ಜನಪ್ರಿಯ ಸಂಸದರು ಆಗಿರುವಂತಹ ಸುಧಾಕರಣ್ಣನವರ ಒಂದು ಮಾರ್ಗದರ್ಶನದಲ್ಲಿ, ಆಶೀರ್ವಾದದಲ್ಲಿ ನನಗೆ ಇವತ್ತು ಏನು ಈ ಒಂದು ಸ್ಥಾನ ಸಿಕ್ಕಿದೆ, ಅವರೆಲ್ಲರಿಗೂ ನನ್ನಷ್ಟೇ ಉತ್ತಮವಾದ ಅಥವಾ ನನಗಿಂತ ಉತ್ತಮವಾದ ಸ್ಥಾನ ಸಿಗುವಂತೆ ನಿಸ್ವಾರ್ಥವಾಗಿ ಕೆಲಸ ಮಾಡ್ತೀನಿ ಅಂತ ಆ ನನ್ನ ಸ್ನೇಹಿತರಿಗೆ ಇವತ್ತು ಮಾತು ಕೊಡ್ತಾ ಇದ್ದೀನಿ. ನನಗೆ ನಿಜಕ್ಕೂ ರೋಮಾಂಚನಕಾರಿ ಆಗ್ತಿದೆ, ಮತ್ತೆ ಒಂದು ಕಡೆ ಭಯ ಸಹ ಅನಿಸ್ತಿದೆ, ಅದ್ರ ಜೊತೆಗೆ ಸಂತೋಷ ಸಹ ಆಗ್ತಿದೆ. ಈ ದಿನ ನಿಜಕ್ಕೂ ನನಗೆ ಮಾತುಗಳು ಹೊರಡದೆ ಅಂತ ಒಂದು ಒಂದು ಪರಿಸ್ಥಿತಿ ಆಗಿದೆ ಅಂತಾನೆ ಹೇಳ್ಬೋದು. ವಿಶ್ವದಲ್ಲೇ ಅತಿ ದೊಡ್ಡ ಪಕ್ಷ ನನ್ನ ಈ ಬಿಜೆಪಿ ಪಕ್ಷ ನನ್ನಂತಹ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ಗುರುತಿಸಿ ಈ ಪಕ್ಷದ ಜಿಲ್ಲಾಧಿಕಾರಿ, ಜಿಲ್ಲಾ ಒಂದು ಅಧ್ಯಕ್ಷನನ್ನ ಮಾಡುವಂತಹ ಒಂದು ಪ್ರತಿಷ್ಠೆಯ ಒಂದು ಜವಾಬ್ದಾರಿಯುತವಾದಂತಹ ಒಂದು ಸ್ಥಾನವನ್ನ ನನ್ನ ಈ ಪಕ್ಷ ನನಗೆ ಕೊಡುತ್ತೆ ಅಂತಂದ್ರೆ ನನಗೆ ನಿಜಕ್ಕೂ ರೋಮಾಂಚನಕಾರಿ ಆಗ್ತಿದೆ, ಮತ್ತೆ ಒಂದು ಕಡೆ ಭಯ ಸಹ ಅನಿಸ್ತಿದೆ, ಅದ್ರ ಜೊತೆಗೆ ಸಂತೋಷ ಸಹ ಆಗ್ತಿದೆ. ಇವತ್ತು ಏನು ನನ್ನ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಇಡೀ ವಿಶ್ವ ನಾಯಕನಾಗಿ ನನ್ನ ದೇಶವನ್ನ ಮೇರು ಪರ್ವತದಲ್ಲಿ ಮೆರೆಸ್ತಾ ಇರುವಂತಹ ಈ ಸಂದರ್ಭದಲ್ಲಿ ಅವರ ಮಾರ್ಗದರ್ಶನದಲ್ಲಿ, ಅವರ ನಾಯಕತ್ವದಲ್ಲಿ ನನಗೆ ಈ ಒಂದು ಪವಿತ್ರವಾದ ಪಕ್ಷಕ್ಕೆ ಸೇವೆ ಮಾಡುವಂತಹ ಈ ಜವಾಬ್ದಾರಿ ಏನು ಕೊಟ್ಟಿದ್ದಾರೆ, ಇದನ್ನ ನನ್ನ ಅಂತಃಕರಣ ಪೂರ್ವಕವಾಗಿ ಜವಾಬ್ದಾರಿಯಿಂದ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಯಾವುದೇ ಒಂದು ಭೇದ ಭಾವ ಮಾಡದೆ ಪಕ್ಷವನ್ನ ಮುನ್ನಡೆಸುವಂತಹ, ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಬುನಾದಿ ಹಾಕುವಂತಹ, ಪಕ್ಷಕ್ಕೆ ಮುಂದಿನ ಪೀಳಿಗೆಯಲ್ಲಿ ಪಕ್ಷದ ಸೇವೆ ಸತತವಾಗಿ ಸಿಗುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಈ ಒಂದು ಹುದ್ದೆಯಿಂದ, ಈ ಒಂದು ಜವಾಬ್ದಾರಿಯಿಂದ ಮಾಡಲು ನಾನು ಇವತ್ತು ಸಂಕಲ್ಪ ಮಾಡಿದ್ದೇನೆ. ಅದರಂತೆ ಪಕ್ಷದಲ್ಲಿ ನಾನು ಎಲ್ಲರ ಮಾರ್ಗದರ್ಶನದೊಂದಿಗೆ ಈ ಒಂದು ಪಕ್ಷವನ್ನ ಕಟ್ಟುವಂತಹ, ಪಕ್ಷ ಮತ್ತೆ ಸರ್ಕಾರ ಮಾಡುವಂತಹ, ಮತ್ತೆ ಯಾವುದೇ ಒಂದು ಸ್ಥಳೀಯ ಚುನಾವಣೆಗಳಿರ್ಬೋದು, ಯಾವುದೇ ಒಂದು ಲೋಕಲ್ ಬಾಡಿ ಎಲೆಕ್ಷನ್ಸ್ ಇರ್ಬೋದು, ಎಲ್ಲದರಲ್ಲೂ ನನ್ನ ಪಕ್ಷ ಮುಂದೆ ಒಂದು ಗೆಲುವನ್ನು ಸಾಧಿಸುವಂತಹ ಒಂದು ಕೆಲಸವನ್ನ ಮನಃಪೂರ್ವಕವಾಗಿ ಮಾಡಬೇಕು ಅನ್ನೋ ಒಂದು ಸಂಕಲ್ಪವನ್ನ ಇವತ್ತು ಮಾಡಿದ್ದೇನೆ. ಅದರಂತೆ ಇವತ್ತು ನನ್ನ ಸತತ ಮತ್ತು ಪ್ರಾಮಾಣಿಕ ಕೆಲಸವನ್ನ ಗುರುತಿಸಿ ನನ್ನೆಲ್ಲ ವರಿಷ್ಠರು ದೇಶದ ನಾಯಕರು, ರಾಜ್ಯದ ನಾಯಕರು, ನನ್ನ ರಾಜ್ಯದ ಬಿಜೆಪಿ ಪಕ್ಷದ ಅಧ್ಯಕ್ಷರು ಆದಂತಹ, ನನ್ನ ಅಣ್ಣನೂ ಆದಂತಹ ಬಿ ವೈ ವಿಜಯೇಂದ್ರ ಅಣ್ಣನವರ ಮುಖಾಂತರ, ಅದೇ ರೀತಿ ಇಲ್ಲಿ ನನ್ನ ಪಕ್ಷಕ್ಕೆ ನಿಜವಾದ ಆಸ್ತಿಯಾಗಿರುವಂತಹ, ನನ್ನ ಸಹೋದರರು ಆಗಿರುವಂತಹ, ಜನಪ್ರಿಯ ಸಂಸದರು ಆಗಿರುವಂತಹ ಸುಧಾಕರ್ ಅಣ್ಣನವರ ಒಂದು ಮಾರ್ಗದರ್ಶನದಲ್ಲಿ, ಆಶೀರ್ವಾದದಲ್ಲಿ ನನಗೆ ಇವತ್ತೇನು ಈ ಒಂದು ಸ್ಥಾನ ಸಿಕ್ಕಿದೆ, ಅವರ ಗೌರವಕ್ಕೆ ಚ್ಯುತಿ ಬರದಿರ, ಅವರ ನಂಬಿಕೆಗೆ ಚ್ಯುತಿ ಬರದೆ ನಾನು ಈ ಪಕ್ಷವನ್ನ ಎಲ್ಲರ ಜೊತೆ ನಡೆಸ್ಕೊಂಡು ಹೋಗುವಂತಹ ಪ್ರಾಮಾಣಿಕ ಸೇವೆಯನ್ನ, ಪ್ರಾಮಾಣಿಕ ಕೆಲಸವನ್ನ ಮಾಡ್ತೀನಿ ಅಂತ ನಿಮ್ಮೆಲ್ಲರ ಮುಂದೆ ಇವತ್ತು ಮಾತು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಪ್ರಕ್ರಿಯೆಯಲ್ಲಿ ನಾಲ್ಕೈದು ಜನ, ನಾವು ಐದು ಜನ ಜಿಲ್ಲಾಧ್ಯಕ್ಷರಿಗಾಗಿ ಒಂದು ಉಮೇದುವಾರಿಕೆ ಸಲ್ಲಿಸಿದಾಗ ಸಹಜವಾಗಿಯೇ ಚುನಾವಣೆ ಅಂದಾಗ ಸಹಜವಾಗಿಯೇ ಒಂದು ಸ್ಪರ್ಧೆ ಇರುತ್ತದೆ. ಆ ಸ್ಪರ್ಧೆ ತುಂಬಾ ಆರೋಗ್ಯಯುತವಾಗಿತ್ತು. ನನ್ನೆಲ್ಲ ಸ್ನೇಹಿತರು ಇವತ್ತು ಯಾರು ಇವತ್ತು ಜಿಲ್ಲಾಧ್ಯಕ್ಷರ ಆಗದೇ ಇರ್ಬೋದು, ಆದರೆ ಮುಖ ಮಾತ್ರ ನಂದು. ಅವರೆಲ್ಲರ ಜೊತೆಗೂಡಿ ಈ ಪಕ್ಷವನ್ನು ಕಟ್ಟುವಂತಹ, ಅವರೆಲ್ಲರಿಗೂ ನನ್ನಷ್ಟೇ ಉತ್ತಮವಾದ ಅಥವಾ ನನಗಿಂತ ಉತ್ತಮವಾದ ಸ್ಥಾನ ಸಿಗುವಂತೆ ಕೆಲಸ ಮಾಡುವಂತಹ ಒಂದು ಜವಾಬ್ದಾರಿಯುತವಾಗಿ ನಿಸ್ವಾರ್ಥವಾಗಿ ಕೆಲಸ ಮಾಡ್ತೀನಿ ಅಂತ ಆ ನನ್ನ ಸ್ನೇಹಿತರಿಗೆ ಇವತ್ತು ಮಾತು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಪಕ್ಷದಲ್ಲಿ ಏನೇ ಸಣ್ಣ ಪುಟ್ಟ ಭಿನ್ನ, ಇಷ್ಟು ದೊಡ್ಡ ಪಕ್ಷ, ಪ್ರಪಂಚದಲ್ಲೇ ದೊಡ್ಡ ಪಕ್ಷ ನನ್ನ ಪಕ್ಷ, ಅಂತಹ ಒಂದು ಪಕ್ಷದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇನ್ನೊಂದು ಎಲ್ಲ ಇರ್ತವೆ. ಅದನ್ನೆಲ್ಲನೂ ಸಹ ಜೀರ್ಣ ಮಾಡಿಕೊಂಡು ಮುಂದಕ್ಕೆ ತೆಗೆದುಕೊಂಡು ಹೋಗುವಂತಹ ತಾಳ್ಮೆಯ ದೇವರು ನನಗೆ ಕೊಟ್ಟಿದ್ದಾನೆ.